ಸ್ನೇಹಿತರೆ ನಮಸ್ಕಾರ. Ten Trees Film Production House YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ನಾನು ಕ್ರೌಡ್ ಫಂಡಿಂಗಲ್ಲಿ ಒಂದು ಮುಗಿಲ ಮಲ್ಲಿಗೆ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ದೀನಿ. ಆಲ್ರೆಡಿ ಶೂಟಿಂಗ್ ಮುಗೀತು, ಎಡಿಟಿಂಗೂ ಮುಗೀತು. ನಮ್ಮ ANR pictures banner ನಡಿಯಲ್ಲಿ A Nagaraja Reddy ಸಾರು ಮುಖ್ಯ ನಿರ್ಮಾಪಕರಾಗಿ ಬಹಳಷ್ಟು ಹಿರಿಯ ಕಲಾವಿದರನ್ನೆಲ್ಲ ಒಗ್ಗೂಡಿಸಿ ಮಾಡಿದಂಥ ಸಿನಿಮಾ ಮುಗಿಲ ಮಲ್ಲಿಗೆ. ಈ ಮುಗಿಲ ಮಲ್ಲಿಗೆಗೆ ಈಗ ಡಬ್ಬಿಂಗ್ ಸ್ಟಾರ್ಟ್ ಮಾಡಬೇಕು. ಲಗ್ಗೆರೆಯಲ್ಲಿ ಒಂದು ಸ್ಟುಡಿಯೋದಲ್ಲಿ ಡಬ್ಬಿಂಗ್ ಮಾಡೋಕ್ಕೆ ಎಲ್ಲ ಏರ್ಪಾಟುಗಳು ಮಾಡಿಕೊಂಡಿದ್ದೀವಿ. ಇದಕ್ಕೆ Dubbing artist ಬೇಕು. ಏನು ಸರ್, ಎಲ್ಲ ಸೀನಿಯರ್ ಆರ್ಟಿಸ್ಟ್ ಇದ್ದಾರೆ ಅಂತ ಹೇಳ್ತಾ ಇದ್ದೀರಲ್ಲ, ಅವರೇ ಮಾಡ್ತಾರಲ್ವ ಡಬ್ಬಿಂಗು? ಹೌದು, ಈಗ ಥ್ರಿಲ್ಲರ್ ಮಂಜು ಮಾಸ್ಟರ್ ಆಗಲಿ, ಭವ್ಯ ಮೇಡಮ್ ಆಗಲಿ ಅವರೇ ಮಾಡ್ತಾರೆ. ಕಾವ್ಯ ಪ್ರಕಾಶ್ ಅವರಾಗಲಿ, ಶಂಕನಾದ ಆಂಜನಪ್ಪ ಅವರಾಗಲಿ, ಅನ್ನಪೂರ್ಣ ಮೇಡಮ್ ಆಗಲಿ ಅವರೇ ಮಾಡ್ತಾರೆ. ಇನ್ನು ಬಾಹುಬಲಿಯ ಕಾಲಿಕೆಯ ಪ್ರಭಾಕರ್ ಮಾಡಿದ್ದಾರೆ, ಅವರಿಗೆ ಕನ್ನಡ ಬರೋದಿಲ್ಲ. ಕನ್ನಡ ಪಿಕ್ಚರ್ಗಳಲ್ಲಿ ಮಾಡಿದ್ದಾರೆ, ನಟ ಸಾರ್ವಭೌಮದಲ್ಲಿ ಮಾಡಿದ್ದಾರೆ, ಮತ್ತು ಮ್ಯಾಕ್ಸಲ್ಲಿ ಮಾಡಿದ್ದಾರೆ, ಮತ್ತು ಇನ್ನೂ ಕೆಲವು ಸಿನಿಮಾ ಮಾಡಿದ್ದಾರೆ, ಗಜಕೇಸರಿಯಲ್ಲಿ ಮಾಡಿದ್ದಾರೆ. ಕನ್ನಡ ಬರೋದಿಲ್ಲ, ತೆಲುಗು. ಆದ್ದರಿಂದ ನಾವು ಅವರ ವಾಯ್ಸ್ಗೆ ಇಲ್ಲಿ ಒಂದು ಬೇಸ್ ವಾಯ್ಸ್, ಒಂದು ವಿಲನ್ ವಾಯ್ಸ್ ಹೇಗಿರುತ್ತೋ ಅಂಥವ್ರನ್ನ ಕರ್ಕೊಂಡು ಬಂದು ನಾವು ಡಬ್ಬಿಂಗ್ ಮಾಡಿಸ್ಬೇಕಾಗುತ್ತೆ. ಇದರಲ್ಲೂ ಒಂದಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಡೋಣ ಅನ್ನೋ ಒಂದು ಆಸೆ ನಂದು. ಎರಡನೇದಾಗಿ, ಆ ಹಿರಿಯ ನಟರಲ್ದಿರ ಹೊಸಬರು ಬಹಳಷ್ಟು ಜನ ನಮ್ಮ ಪಿಕ್ಚರಲ್ಲಿ ಸುಮಾರು ಒಂದು 20-30 ಜನ ಹೊಸ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ಅವರುಗಳಿಗೆ ಸ್ಪಷ್ಟವಾಗಿ ಕನ್ನಡ ಉಚ್ಚಾರಣೆ ಬರೋದಿಲ್ಲ, ವಾಯ್ಸು ಸರಿಯಾಗಿ ಇಲ್ಲ, ಅಡ್ಜಸ್ಟ್ ಆಗೋದಿಲ್ಲ. ಅವರು ಮಾತಾಡಿದ ಅದೇ ವಾಯ್ಸನ್ನು ನಾವಿಟ್ಟಾಗ ಸಿನಿಮಾಗೆ ಎಫೆಕ್ಟ್ ಬೀಳುತ್ತೆ. ಅದರಿಂದ ಅವರ ಆ್ಯಕ್ಟಿಂಗ್, ಅವರ ಕ್ಯಾರೆಕ್ಟರ್ ಏನಿದೆ ಆ ಪಾತ್ರಕ್ಕೆ ತಕ್ಕಂತೆ ಬೇರೆಯವರ ಹತ್ರ ನಾವು ಡಬ್ಬಿಂಗ್ ಮಾಡಿಸೋಣ ಅಂತ ಒಂದು ಪ್ಲಾನ್ ಮಾಡಿದ್ದು. ನನಗೆ ಬೇಸ್ ವಾಯ್ಸ್ ಎಲ್ಲ ಬೇಕಾಗುತ್ತೆ. ಜೊತೆಗೆ ಸ್ಪಷ್ಟವಾಗಿ ಕನ್ನಡ ಮಾತಾಡೋಕ್ಕೆ ಬರೋದಿಲ್ಲ. ಎಕ್ಸಾಂಪಲ್, ನಮ್ಮ ಸ್ನೇಹಿತರು ಇದರಲ್ಲಿ ರವಿ ಅಂತ ಒಬ್ಬರು ಕ್ಯಾರೆಕ್ಟರ್ ಮಾಡಿದ್ರು. ಒಂದು ಡೈಲಾಗ್ ಇದೆ, ನಿಮ್ಮ ಮಗಳನ್ನು ಕೊಲ್ಲೋದು 100% ಖಚಿತ, ನೀವು ಅವಳನ್ನ ಮಣ್ಣಲ್ಲಿ ಹಾಕ್ಕೊಳ್ತೀರೋ ಇಲ್ಲ ಬೆಂಕಿಯಲ್ಲಿ ಹಾಕ್ಕೊಳ್ತೀರೋ ನಿಮ್ಮಿಷ್ಟ, ಏರ್ಪಾಟ್ ಮಾಡ್ಕೊಳ್ಳಿ ಅನ್ನೋದು ಡೈಲಾಗು. ಅವರು ಏರ್ಪಾಟ್ ಮಾಡ್ಕೊಳ್ಳಿ ಅಂತ ಹೇಳೋದನ್ನು ಒಂದು 10 ಸರಿ ಹೇಳ್ಕೊಟ್ರು ಏರ್ಪೋರ್ಟ್ ಮಾಡ್ಕೊಳ್ಳಿ, ಏರ್ಪೋರ್ಟ್ ಮಾಡ್ಕೊಳ್ಳಿ ಅಂತಂದರು. ಇನ್ನೊಬ್ಬ ಆರ್ಟಿಸ್ಟು ದುಷ್ಟರನ್ನು ಸಂಹಾರ ಮಾಡೋಕ್ಕೆ ಬಂದೇ ಬರ್ತಾನೆ ಅಂತ ಒಂದು ಡೈಲಾಗ್ ಇದ್ದರೆ, ದುಷ್ಟರ ಜೊತೆ ಸಂಸಾರ ಮಾಡೋಕ್ಕೆ ಒಬ್ಬ ಬಂದೇ ಬರ್ತಾನೆ. ಸಂಹಾರ ಬೇರೆ, ಸಂಸಾರ ಬೇರೆ. ಅಲ್ಲಿ ಇರೋ ಟೆಕ್ನಿಷಿಯನ್ಸು ಪ್ರತಿಯೊಬ್ಬರು ನಕ್ಕಿದ್ದಾಯಿತು. ಅಲ್ಲಪ್ಪ, ಅದು ಸಂಹಾರ, ಅದು ಏನು ಸರ್, ಏನು ಸರ್, ಇನ್ನೊಂದು ಸರಿ ಹೇಳಿ ಸರ್, ಹೇಳಪ್ಪ ಈ ಥರ ಸಂಹಾರ ಅಂತೇಳು. ಮತ್ತೆ ಸಂಸಾರ ಮಾಡೋಕ್ಕೆ ಈ ರೀತಿ ಅವರು ಪಾಪ ಕಾಮಿಡಿ ಮಾಡಿದ್ದಲ್ಲ, ಸೀರಿಯಸ್ ಆಗಿ ಅವ್ರಿಗೆ ಅದನ್ನು ಹೇಳೋಕ್ಕೆ ಬರದೆ, ಎಲ್ಲ ಹೊಸಬ್ರಲ್ವಾ, ಕ್ಯಾಮ್ರಾ ಮುಂದೆ ನಿಂತಾಗ ಭಯ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ರೀತಿ ಪ್ರಾಬ್ಲಮ್ಸ್ ಆಯಿತು. ಅದರಿಂದ ಡಬ್ಬಿಂಗಲ್ಲಿ ಅವುಗಳನ್ನ ನಾವು ಸರಿ ಮಾಡ್ಕೋಬೇಕು. ಹಾಡುವವನ ಅಪಸ್ವರವನ್ನು ಹಾರ್ಮೋನಿಯಂ ಮುಚ್ಚುತ್ತದೆ ಅಂತಾರೆ. ಈ ಸಿನಿಮಾ ಹೆಂಗಪ್ಪ ಅಂದರೆ, ಚಿತ್ರೀಕರಣದಲ್ಲಿ ಪಾರ್ಟ್ಗಳಿದ್ದಾಗ ಎಡಿಟಿಂಗಲ್ಲಿ ರೆಡಿ ಮಾಡ್ತೀವಿ, ಎಡಿಟಿಂಗಲ್ಲಿ ಆದಮೇಲೆ ಮತ್ತು ಡಬ್ಬಿಂಗಲ್ಲಿ ರೆಡಿ ಮಾಡ್ತೀವಿ, ಡಬ್ಬಿಂಗ್ ಆದಮೇಲೆ ಎಫೆಕ್ಟ್ಸಲ್ಲಿ, ಎಫೆಕ್ಟ್ಸ್ ಆದಮೇಲೆ ರೀ ರೆಕಾರ್ಡಿಂಗಲ್ಲಿ, ಈ ರೀತಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಹಂತದಲ್ಲಿ ಸಿನಿಮಾಗೆ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಒಂದು ಸುಂದರ ರೂಪವನ್ನು ಕೊಡೋಕ್ಕಾಗುತ್ತೆ. ಈಗ ಎಡಿಟಿಂಗ್ ಅನ್ನೋದು ಒಂದು ಒಂದು ಯಾವುದೋ ಒಂದು ಬೊಂಬೆಯನ್ನು ಮಾಡೋಕ್ಕೆ ನಾವು ಕಂಬಿ ಕಟ್ತೀವಲ್ವ, ಸ್ಟ್ರಕ್ಚರ್ ಕಟ್ತೀವಲ್ವ ಕಂಬಿ ಅದು ಅಂತ. ಈಗ ಅದಕ್ಕೆ ಡಬ್ಬಿಂಗ್ ಕೊಟ್ಟಾಗ ಅದು ಇನ್ನೊಂದು ಕಂಬಿಗೆಲ್ಲ ಪ್ಲಾಸ್ಟಿಂಗ್ ಮಾಡಿದ್ದಾಯಿತು ಅಂತ. ನೆಕ್ಸ್ಟ್ ಒಂದು ಸೌಂಡ್ ಎಫೆಕ್ಟ್ಸು ಮತ್ತು RR ಕೊಟ್ಟಾಗ ಅದಕ್ಕೆ ಎಲ್ಲೆಲ್ಲಿ ಕೈ ಎಲ್ಲೆಲ್ಲಿ ಬೇಕು ಮುಖ ಪ್ರತಿಯೊಂದು ಎಲ್ಲ ಜೋಡಣೆ ಮಾಡ್ದಂಗೆ, ಮತ್ತು ಅದೇ DI ಎಲ್ಲ ಮಾಡಿದಾಗ ಅದು ಬಣ್ಣ ಎಲ್ಲ ಹಚ್ಚಿದಂಗೆ, ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಆ ಬಣ್ಣ ಎಲ್ಲ ಆದಮೇಲೆ ಆವಾಗ ನೋಡಿ ಹೇಗಿರುತ್ತೆ. ಆ ನಂತರ ಅದಕ್ಕೆ ಪ್ರಮೋಷನ್, ಹೂವಿನ ಅಲಂಕಾರ ಎಲ್ಲ ಮಾಡಿ, ಕಿರೀಟ ವಸ್ತ್ರ ಎಲ್ಲ ಮಾಡಿ, ಕುಂಕುಮ ಎಲ್ಲ ಹಚ್ಚಿದ್ರೆ ಅವಾಗ ದೇವರು ಅಂತ ನಮಸ್ಕಾರ ಮಾಡ್ತಾರೆ. ಆ ಪ್ರಮೋಷನ್ ಅನ್ನೋದನ್ನು ಮಾಡಬೇಕು. ಅದು ಎಷ್ಟು ರೀತಿ ಅಲಂಕಾರ ಮಾಡ್ತೀವೋ ಹಾಗೆ ಈ ಸಿನಿಮಾನ ಅದು ಹಾಗೆ ಸ್ಟೆಪ್ ಬೈ ಸ್ಟೆಪ್ ಪ್ರತಿಯೊಂದನ್ನು ಹಂಗೆ ಮಾಡ್ಕೊಂಡು ಹೋಗಬೇಕು. ಆ ರೀತಿ ಈಗ ನಮಗೆ ಡಬ್ಬಿಂಗ್ ಅನ್ನೋದಿದೆಯಲ್ಲ, ಈ ಡಬ್ಬಿಂಗಿಗೆ ಹೊಸ ಕಲಾವಿದರಿಗೆ ನಮ್ಮಲ್ಲಿ ಹೊಸಬರು ಬಹಳಷ್ಟು ಜನ ಅವಕಾಶ ಮಾಡಿಕೊಟ್ಟಿದ್ವಿ, ಹೊಸಬರು ಆ್ಯಕ್ಟ್ ಮಾಡಿದ್ದಾರೆ. ಸುಮಾರು ಒಂದು 30 ಮಂದಿ ಕಲಾವಿದರು. ಅವರಲ್ಲಿ ಒಂದು 4-5 ಜನ, 4 ಜನ, ಒಂದು 5 ಜನ ಬಿಟ್ಟರೆ ಇನ್ನು ಎಲ್ರಿಗೂ ನಾವು ಡಬ್ಬಿಂಗ್ ಹೇಳಿಸ್ಲೇಬೇಕು ಬೇರೆಯವ್ರ ಹತ್ರ. ಹಾಗಾಗಿ ಏನಪ್ಪ ಅಂತಂದರೆ, ಇದು ಹೊಸ ಪ್ರತಿಭೆಗಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವರಿಗೆಲ್ಲ ನೀಟಾಗಿ ಡಬ್ಬಿಂಗ್ ಹೇಳಬೇಕು, ಬೇಸ್ ವಾಯ್ಸ್ ಬೇಕು. ಕೆಲವರು ಕಾಮಿಡಿಯನ್ಸ್ ಇದ್ದಾರೆ, ಕೆಲವರು ವಿಲನ್ ಗ್ಯಾಂಗಲ್ಲಿದ್ದಾರೆ, ಕೆಲವರು ಮಂಜು ಮಾಸ್ಟರ್ ಅಸಿಸ್ಟೆಂಟ್ಗಳಾಗಿ ಮಾಡಿರೋರಿದ್ದಾರೆ. ಇವರಿಗೆಲ್ಲ ಎಲ್ರಿಗೂ ಡಬ್ಬಿಂಗನ್ನು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಿಮ್ಮಲ್ಲಿ ಯಾರಿಗಾದರೂ ಡಬ್ಬಿಂಗ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ, ಸೊ ಸ್ಟುಡಿಯೋದಲ್ಲಿ ನಿಮ್ಮ ವಾಯ್ಸನ್ನು ಚೆಕ್ ಮಾಡ್ತೀವಿ. ಯಾವುದಾದ್ರೂ ಒಂದು ಪಾತ್ರಕ್ಕೆ ಸೆಲೆಕ್ಟ್ ಆಗಲೇ ಆಗುತ್ತೆ. ಆದಾಗ ಅವ್ರ ಹತ್ರ ನಾವು ಡಬ್ಬಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಇದೊಂದು ಡಬ್ಬಿಂಗ್ ಮಾಡಬೇಕು ಅಂತ ಆಸೆ ಇರೋವಂಥವ್ರಿಗೆ ಒಂದು ಸುವರ್ಣಾವಕಾಶ ಅಂತೇಳಿ ಹೇಳ್ತಾ, ಸೊ ನನ್ನ ನಂಬರನ್ನು ಕೊಟ್ಟಿರ್ತೀನಿ ಕೊನೆಯಲ್ಲಿ, ಆ ನಂಬರ್ಗೆ ಸಂಪರ್ಕ ಮಾಡಿ. ಖಂಡಿತವಾಗ್ಲೂ ಡಬ್ಬಿಂಗ್ ಅನ್ನೋ ಒಂದು ವಿಷಯಕ್ಕೆ ಬಂದಾಗ ನಿಮಗೇನಾದರೂ ಡಬ್ಬಿಂಗ್ ಮಾಡಲೇಬೇಕು ಅನ್ನೋ ಒಂದು ಆಸಕ್ತಿ ಇದ್ದಲ್ಲಿ ಅದಕ್ಕೆ ನಾನು ಅವಕಾಶ ಮಾಡಿಕೊಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ನಿಮ್ಮ ಗಾಂಧಿ. ನಮಸ್ಕಾರ.
ಆಣೆ, ಇದು ನಿನ್ ಮೇಲೆ ಆಣೆ.